ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಗೆದಷ್ಟು ಹೊಸ ಹೊಸ ವಿಚಾರಗಳು ಬಯಲಿಗೆ ಬರ್ತಾನೆ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಗೆದಷ್ಟು ಬಯಲಾಗ್ತಾ ಇದೆ ಈ ಅಕ್ರಮದ ಕರ್ಮಕಾಂಡ. ಯೂನಿಯನ್ ಬ್ಯಾಂಕ್ನಿಂದ ಹಣ ವರ್ಗಾವಣೆಯಾಗಿದ್ದಾದ್ರೂ ಹೇಗೆ? ಯಾವ ಯಾವ ಕಂಪನಿಗೆ ಎಷ್ಟೆಷ್ಟು ಹಣ ಸೇರಿದೆ ಗೊತ್ತಾ? ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಬ್ಯಾಂಕ್ಗೆ ಹಣ ಹೋಗಿದೆ. ಫಸ್ಟ್ ಫೈನಾನ್ಸ್ ಬ್ಯಾಂಕ್ನಿಂದ ಹಣ ವರ್ಗಾವಣೆಯಾಗಿದ್ದಾದ್ರೂ ಹೇಗೆ? ಹಂತ ಹಂತವಾಗಿ ನೂರ ಎಂಬತ್ತೇಳು ಕೋಟಿಯನ್ನ ಅಕ್ರಮವಾಗಿ ಇಲ್ಲಿ ಸಾಗಿಸಲಾಗಿದೆ. ಬ್ಯಾಂಕುಗಳ ಸಂಪೂರ್ಣ ಸಹಕಾರವನ್ನ ಅಕ್ರಮ ಎಸಗಿದವರು ಪಡೆದುಕೊಂಡಿದ್ದಾರೆ. ಬಹಳ ಆತಂಕದ ವಿಚಾರ ಇದು. ನೋಡಿ, ಈಗಾಗಲೇ ಬಿಜೆಪಿ ನಿರಂತರವಾದ ಪ್ರತಿಭಟನೆಯನ್ನ ಮಾಡ್ತು, ಆಗಿರುವಂತಹ ಅಕ್ರಮವನ್ನ ರಾಜ್ಯದ ಜನತೆಯ ಮುಂದಿಡುವಂತಹ ಪ್ರಯತ್ನದ ನಡುವೆ ತಮ್ಮ ಸ್ಥಾನಕ್ಕೆ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂದ್ರೆ ಹಣದ ವರ್ಗಾವಣೆ ಹೇಗಾಗಿದೆ ಅಂತ. ಹದಿನೆಂಟು ಕಂಪನಿಗಳ ಖಾತೆಗೆ ವರ್ಗಾವಣೆಯಾಗಿತ್ತು ಕೋಟಿ ಕೋಟಿ ಹಣ. I T company, security agency, detective ಕಂಪನಿಗೆ ಹಣ ವರ್ಗಾವಣೆಯಾಗಿದೆ. ಅಷ್ಟು ಸುಲಭವಾಗಿ ಒಂದು ಸಮುದಾಯದ ಅಭಿವೃದ್ಧಿಗೆ ಅಂತ ಹಣವನ್ನು ಇಟ್ಟಾಗ, ಅದನ್ನ ಸರ್ಕಾರದ ವ್ಯಾಪ್ತಿಯಲ್ಲಿದ್ದಾಗ ಅದನ್ನು ತೆಗೆದುಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ತಮ್ಮದೇ ಆದಂತಹ ಅಕ್ರಮದ ಚಟುವಟಿಕೆಯನ್ನು ಮಾಡಿದ್ದಾರೆ. ಹಾಗಾಗಿ ನೋಡಿ, ಯಾವ್ಯಾವ ಕಂಪನಿ ಹತ್ರ ಬ್ಯಾಂಕುಗಳ ಸಹಕಾರವನ್ನು ಪಡೆದುಕೊಂಡೇ ಇಲ್ಲಿ ಹಣವನ್ನ ವರ್ಗಾವಣೆ ಮಾಡಲಾಗಿದೆ. ಇಂಥ ಅಕ್ರಮದ ಕುರಿತಂತೆಯೇ ಚಂದ್ರಶೇಖರ್ ಅವರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದು. ಹಾಗಾಗಿ ಯಾವ್ಯಾವ ಬ್ಯಾಂಕಿಗೆ, ಯಾವ ಯಾವ ಬ್ಯಾಂಕಿನ ಸಹಕಾರದಿಂದ ಯಾವ್ಯಾವ ಕಂಪನಿಗೆ ಹಣ ವರ್ಗಾವಣೆ ಆಗಿದೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ. ಹಾಗಾದ್ರೆ ಯಾವ್ಯಾವ ಕಂಪನಿಗೆ ಎಷ್ಟೆಷ್ಟು ಹಣ ವರ್ಗಾವಣೆಯಾಗಿದೆ, ಯಾವ್ಯಾವ ದಿನಾಂಕದಂದು, ಇದನ್ನು ನೋಡಿ ನೋಡ್ತಾ ಹೋಗೋಣ ಕ್ವಿಕ್ ಆಗಿ. ಮಾರ್ಚ್ ಐದನೇ ತಾರೀಕು ಜೈಲನ್ ಟ್ರೈನಿಂಗ್ ಅಂಡ್ ಕನ್ಸಲ್ಟಿಂಗ್ ಸರ್ವಿಸ್ಗೆ ಹೋಗಿದೆ ಹಣ ನಾಲ್ಕು ಕೋಟಿ ತೊಂಬತ್ತೇಳು ಲಕ್ಷ ರೂಪಾಯಿ. ಮಾರ್ಚ್ ಐದನೇ ತಾರೀಕು ಫಿಫ್ಯೂನ್ಸ್ಗೆ ಐದು ಕೋಟಿ ಮೂವತ್ತೈದು ಲಕ್ಷ ಹಣ ಹೋಗಿದೆ. ಮಾರ್ಚ್ ಏಳು ಅಕಾರ್ಡ್ ಬಿಸ್ನೆಸ್ ಸರ್ವಿಸ್ಗೆ ಐದು ಕೋಟಿ ನಲವತ್ತಾರು ಲಕ್ಷ ಹೋಗಿದೆ. ಇನ್ನು ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜೀಸ್ ಲಿಮಿಟೆಡ್ಗೆ ನಾಲ್ಕು ಕೋಟಿ ಐವತ್ಮೂರು ಲಕ್ಷ ಹೋಗಿದೆ. ಮನ್ಹು ಎಂಟರ್ಪ್ರೈಸಸ್ಗೆ ಮಾರ್ಚ್ ಏಳರಂದು ಐದು ಕೋಟಿ ಒಂದು ಲಕ್ಷ ಹಣ ಹೋಗಿದೆ. ಹೀಗೆ ಮಾರ್ಚ್ ಐದರಿಂದ ಮಾರ್ಚ್ ಮೂವತ್ತರವರೆಗೂ ನಿರಂತರವಾಗಿ ಹಣದ ವರ್ಗಾವಣೆ ಅನ್ನೋದು ಆಗಿದೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಗೆದಷ್ಟು ಹೊಸ ಹೊಸ ವಿಚಾರಗಳು ಹೊರಗೆ ಬರ್ತಾ ಇದೆ. ಅಕ್ರಮವನ್ನ ವ್ಯವಸ್ಥಿತವಾಗಿ ಇಲ್ಲಿ ಮಾಡಲಾಗಿದೆ. ಹಣ ಅಂದ ಸಂದರ್ಭದಲ್ಲಿ ಸರ್ಕಾರದ ವ್ಯಾಪ್ತಿಯಲ್ಲಿದ್ದಾಗ ಅದನ್ನು ಅಷ್ಟು ಸುಲಭದಲ್ಲಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ವ್ಯವಸ್ಥಿತ ಪಿತೂರಿಯನ್ನ ಇಲ್ಲಿ ಮಾಡಲಾಗಿದೆ. ಹಾಗಾಗಿ ಈಗಿರುವಂಥ ಸದ್ಯದ ಪ್ರಶ್ನೆ, ಈ ಸರ್ಕಾರದ ವ್ಯಾಪ್ತಿಯ ನಿಗಮದಲ್ಲಿದ್ದಂಥ ಹಣ ಯಾವ ಬ್ಯಾಂಕುಗಳ ಸಹಕಾರದಿಂದ ಯಾವ ಕಂಪನಿಗೆ ಹೇಗೆ ಹೋಗಿದೆ ಅನ್ನುವಂಥದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ವರ್ಗಾವಣೆ ಪ್ರಕರಣದಲ್ಲಿ ಯಾವ್ಯಾವ ಕಂಪನಿಗೆ ಎಷ್ಟೆಷ್ಟು ಹಣ ಯಾವ ದಿನಾಂಕದಂದು ಹೇಗೆ ವರ್ಗಾವಣೆ ಆಗಿದೆ ಅನ್ನೋದೇ ಸದ್ಯದ ಪ್ರಶ್ನೆ ಆಗಿರುವಂಥದ್ದು. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಏನಿದೆ?
ದಿವ್ಯಾ, ಖಂಡಿತವಾಗಲು ವಾಲ್ಮೀಕಿ ನಿಗಮದಲ್ಲಿ ನಡೆದಂತಹ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ಡಿಸೆಂಬರ್ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ತಿಂಗಳಲ್ಲಿ ಒಂದು ಖಾಸಗಿ ಹೋಟೆಲ್ನಲ್ಲಿ ಮೀಟಿಂಗ್ ಕೂಡ ನಡೆದಿರುತ್ತೆ. ಅದಾದ ಮೇಲೆ ಮಾರ್ಚ್ ತಿಂಗಳ ಐದನೇ ತಾರೀಕಿನಿಂದ ಹಿಡಿದು ಮೂವತ್ತರವರೆಗೂ ಕೂಡ, ಮಾರ್ಚ್ ಮೂವತ್ತರವರೆಗೂ ಕೂಡ ಅನೇಕ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿರುವಂಥದ್ದು. ಮೊದಲನೇದಾಗಿ ವಾಲ್ಮೀಕಿ ನಿಗಮದ ಯೂನಿಯನ್ ಬ್ಯಾಂಕ್ ಖಾತೆಯಿಂದ ಟ್ರಾನ್ಸ್ಫರ್ ಆಗುತ್ತೆ. ಹೈದರಾಬಾದ್ನ ಫಸ್ಟ್ ಬ್ಯಾಂಕ್ ಏನಿದೆ ಆ ಅಕೌಂಟ್ಗೆ ಖಾತೆಗಳಿಗೆ ಹಣ ಕೂಡ ವರ್ಗಾವಣೆ ಆಗಿರುತ್ತೆ. ಅದಾದ ಮೇಲೆ ಬೇರೆ ಬೇರೆ ಖಾತೆಗಳಿಗೆ ಹದಿನೆಂಟು ಖಾತೆಗಳಿಗೆ ಹಣ ವರ್ಗಾವಣೆಯನ್ನು ಮಾಡಿ ಈ ಮಧ್ಯವರ್ತಿ ಏನು ನಾರಾಯಣ ಸತ್ಯನಾರಾಯಣ ವರ್ಮ ಏನಿದ್ದಾನೆ ಈತ ಲಿಕ್ವಿಡ್ ಕ್ಯಾಶನ್ನು ಮಾಡಿಕೊಂಡು ಇಲ್ಲಿರುವಂತಹ ಅನೇಕರಿಗೆ ಹಣ ಹಂಚಿದ್ದಾನೆ ಅನ್ನೋದು ಆರೋಪ ಕೂಡ ಇರುವಂಥದ್ದು. ಪ್ರಮುಖವಾಗಿ ಹಣದ ಒಂದು ಲೆಕ್ಕಾಚಾರವನ್ನು ನೋಡೋದಾದರೆ ಮಾರ್ಚ್ ಐದನೇ ತಾರೀಕು ಜೈಲೆಂಟ್ ಟ್ರೈನಿಂಗ್ ಅಂಡ್ ಕನ್ಸಲ್ಟಿಂಗ್ ಸರ್ವಿಸ್ಗೆ ನಾಲ್ಕು ಕೋಟಿ ತೊಂಬತ್ತೇಳು ಲಕ್ಷ ರೂಪಾಯಿ ಹಣ ವರ್ಗಾವಣೆ ಆಗುತ್ತೆ. ಅದೇ ರೀತಿಯಾಗಿ ಅದೇ ದಿನ ಫ್ಯೂಫ್ಯೂಮ್ಸ್ ಏನು ಕಂಪನಿ ಇದೆ ಆ ಒಂದು ಕಂಪನಿಗೂ ಕೂಡ ಐದು ಕೋಟಿ ಮೂವತ್ತೈದು ಲಕ್ಷ ಹಣ ವರ್ಗಾವಣೆ ಆಗುತ್ತೆ. ಹಾಗೆಯೇ ಮಾರ್ಚ್ ಏಳನೇ ತಾರೀಕು ಆಕರ್ಡ್ ಬಿಸ್ನೆಸ್ ಸರ್ವಿಸ್ಗೆ ಐದು ಕೋಟಿ ನಲವತ್ತಾರು ಲಕ್ಷ ಹಣ ವರ್ಗಾವಣೆ ಆಗುತ್ತೆ. ಅದೇ ರೀತಿಯಾಗಿ ಮಾರ್ಚ್ ಅದೇ ದಿನ ಏಳನೇ ತಾರೀಕು ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜೀಸ್ ಲಿಮಿಟೆಡ್ಗೆ ನಾಲ್ಕು ಕೋಟಿ ಐವತ್ಮೂರು ಲಕ್ಷ ಹಣ ವರ್ಗಾವಣೆ ಆಗುತ್ತೆ. ಮತ್ತು ಮಾರ್ಚ್ ಏಳನೇ ತಾರೀಕಿಗೆ ಅವತ್ತೇ ಮನ್ಹೋ ಎಂಟರ್ಪ್ರೈಸಸ್ಗೆ ಐದು ಕೋಟಿಗೂ ಹೆಚ್ಚು ಹಣ ವರ್ಗಾವಣೆ ಆಗುತ್ತೆ. ಮಾರ್ಚ್ ಏಳನೇ ತಾರೀಕಿಗೆ ವೈ ಎಂ ಎಂಟರ್ಪ್ರೈಸಸ್ಗೆ ಏಳು ಕೋಟಿ ಹಣ ವರ್ಗ ವರ್ಗಾವಣೆ ಆಗುತ್ತೆ, ನಾಲ್ಕು ಕೋಟಿ ಹಣ ವರ್ಗಾವಣೆ ಆಗುತ್ತೆ. ಇನ್ನು ಮಾರ್ಚ್ ಹನ್ನೊಂದರಂದು ವೋಲ್ಟಾ ಟೆಕ್ನಾಲಜಿ ಸರ್ವಿಸ್ಗೆ ಐದು ಕೋಟಿಗೂ ಅಧಿಕ ಹಣ ವರ್ಗಾವಣೆ ಆಗುತ್ತೆ. ಇನ್ನು ಮಾರ್ಚ್ ಹನ್ನೊಂದನೇ ತಾರೀಕು ಅದೇ ದಿನ ನಿತ್ಯ ಸೆಕ್ಯೂರಿಟಿ ಸರ್ವಿಸ್ಗೆ ನಾಲ್ಕು ಕೋಟಿ ಅಧಿಕ ಹಣ ವರ್ಗಾವಣೆ ಆಗಿರುವಂಥದ್ದು. ಇನ್ನು ಮೇ ಆರರಂದು M Q ಟೆಲಿಕ್ಯೂ ಸಾಫ್ಟ್ವೇರ್ ಪ್ರೈವೇಟ್ ಲಿಮಿಟೆಡ್ಗೆ ಅಲ್ಲೂ ಕೂಡ ಹಣ ವರ್ಗಾವಣೆಗಿದೆ, ಐದು ಕೋಟಿಗೂ ಅಧಿಕ ಹಣ ವರ್ಗಾವಣೆ ಆಗಿರುವಂಥದ್ದು. ಅವನು ಏನು ಏಪ್ರಿಲ್ ಇಪ್ಪತ್ತ್ಮೂರರಂದು ಮತ್ತೆ ವಿ ಸಿಕ್ಸ್ ಬಿಸ್ನೆಸ್ ಸರ್ವಿಸಸ್ಗೆ ನಾಲ್ಕೂವರೆ ಕೋಟಿಗೂ ಅಧಿಕ ಹಣ ವರ್ಗಾವಣೆವಾಗಿರುವಂಥದ್ದು. ಅದೇ ರೀತಿಯಾಗಿ ಮಾರ್ಚ್ ಮೂವತ್ತನೇ ತಾರೀಕು ಸಿಸ್ಟಮ್ ಅಂಡ್ ಸರ್ವಿಸ್ ಕಂಪನಿಗೆ ನಾಲ್ಕೂವರೆ ಕೋಟಿ ಹಣ ವರ್ಗಾವಣೆ ಆಗಿದೆ. ಅದೇ ರೀತಿ ಮತ್ತೆ ರಾಮ್ ಅಂಡ್ ಎಂಟರ್ಪ್ರೈಸಸ್ಗೆ ಮಾರ್ಚ್ ಮೂವತ್ತನೇ ತಾರೀಕಿಗೆ ಐದು ಕೋಟಿಗೂ ಹೆಚ್ಚು ಹಣ ವರ್ಗಾವಣೆ ಆಗಿರುವಂಥದ್ದು. ಇನ್ನು ಮಾರ್ಚ್ ಮೂವತ್ತನೇ ತಾರೀಕು skill map training and services private ಲಿಮಿಟೆಡ್ಗೆ ನಾಲ್ಕು ಕೋಟಿ ಎಂಬತ್ತು ಲಕ್ಷಕ್ಕೂ ಅಧಿಕ ಹಣ ವರ್ಗಾವಣೆ ಆಗಿರುವಂಥದ್ದು. ಇನ್ನು ಮಾರ್ಚ್ ಮೂವತ್ತನೇ ತಾರೀಕು ಅದೇ ದಿನ ಸಾಫ್ಟ್ ಡಿಸೈನ್ ಪ್ರೈವೇಟ್ ಲಿಮಿಟೆಡ್ಗೆ ಐದು ಕೋಟಿ ಒಂದು ಲಕ್ಷಕ್ಕೂ ಅಧಿಕ ಹಣ ಹಣ ವರ್ಗಾವಣೆ ಆಗಿದೆ. ಇನ್ನು ಮಾರ್ಚ್ ಮೂವತ್ತನೇ ತಾರೀಕಿಗೆ ಜಿ ಎನ್ ಇಂಡಸ್ಟ್ರೀಸ್ ನಾಲ್ಕು ಕೋಟಿ ನಲವತ್ತೆರಡು ಲಕ್ಷ ಹಣ ವರ್ಗಾವಣೆ ಆಗಿರುವಂಥದ್ದು. ಇನ್ನು ಮಾರ್ಚ್ ಮೂವತ್ತನೇ ತಾರೀಕು ಅದೇ ದಿನ ನಾವೆಲ್ ಸರ್ವಿಸ್ ಸೆಕ್ಯೂರಿಟಿ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್ಗೆ ನಾಲ್ಕು ಕೋಟಿ ಐವತ್ತಾರು ಲಕ್ಷ ಹಣ ವರ್ಗಾವಣೆ ಆಗಿರುವಂಥದ್ದು. ಮತ್ತು ಮಾರ್ಚ್ ಮೂವತ್ತನೇ ತಾರೀಕು ಅದೇ ದಿನ ಸುಜಲ್ ಎಂಟರ್ಪ್ರೈಸಸ್ಗೆ ಐದು ಕೋಟಿ ಅರವತ್ತ್ಮೂರು ಲಕ್ಷ ಹಣ ವರ್ಗಾವಣೆ ಆಗಿರುವಂಥದ್ದು.
Okay,
ಇನ್ನು ಮಾರ್ಚ್ ಮೂವತ್ತನೇ ತಾರೀಕು ಅದೇ ದಿನ grab A grab services private ಲಿಮಿಟೆಡ್ಗೆ ಐದು ಕೋಟಿ ಎಂಬತ್ತೆಂಟು ಲಕ್ಷ ಹಣ ವರ್ಗಾವಣೆ ಆಗಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಕಂಪನಿಗಳಿಗೆ ಅಂತಂದರೆ ಇವೆಲ್ಲವೂ ಕೂಡ ಪ್ರೈವೇಟ್ ಲಿಮಿಟೆಡ್ ಆಗಿರುವಂಥದ್ದು, ಚಿನ್ನದ ಅಂಗಡಿಗಳಾಗಿರುವಂಥದ್ದು, ಬಾರ್ಗಳು ಕೂಡ ಆಗಿರುವಂಥದ್ದು. ಈ ಎಲ್ಲ ಕಂಪನಿಗಳ ಅಕೌಂಟ್ಗೆ ಈ ಒಂದು ಫಸ್ಟ್ ಬ್ಯಾಂಕ್ ಏನಿದೆ ಅಲ್ಲಿಂದ ಅಕೌಂಟ್ ಅಕೌಂಟಿಂದ ಈ ಅಕೌಂಟ್ಗಳಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡೋ ಮುಖಾಂತರ ಅಲ್ಲಿರುವಂತಹ ಹಣವನ್ನು ಲಿಕ್ವಿಡ್ ಹಣವಾಗಿ ಈ ಸತ್ಯನಾರಾಯಣ ವರ್ಮ ಏನಿದ್ದಾನೆ ಈತ ಪಡ್ಕೊಳ್ತಾನೆ. ಆ ಹಣವನ್ನು ಪಡೆದುಕೊಂಡು ನೇರವಾಗಿ ಬೆಂಗಳೂರಿಗೆ ಬಂದು ಇಲ್ಲಿರುವಂತಹ ಹಲವರಿಗೂ ಕೂಡ ಹಂಚಿಕೆ ಮಾಡಿರುವಂತಹ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಒಟ್ಟಿನ ಈ ಒಂದು ಟ್ರಾನ್ಸಾಕ್ಷನ್ ಏನಿದೆ, ಈ ಟ್ರಾನ್ಸಾಕ್ಷನ್ ಅನ್ನು ನೋಡಿದಂತಹ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಮಾರ್ಚ್ ಐದರಿಂದ ಮತ್ತು ಮೂವತ್ತರ ಒಳಗಾಗಿ ಎಲ್ಲ ಖಾತೆಗಳಿಗೂ ಕೂಡ ಅಕೌಂಟಲ್ಲಿ ಹಣ ಟ್ರಾನ್ಸ್ಫರ್ ಆಗಿರುವಂಥದ್ದು. ಹೀಗಾಗಿ ಈ ಹಿನ್ನೆಲೆಯಲ್ಲೂ ಕೂಡ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಮತ್ತಷ್ಟು ಹಣವನ್ನು ಪ್ರೀ ಒಂದು ವಶಕ್ಕೆ ಪಡೆದುಕೊಂಡು ಮತ್ತು ಈ ಅಕೌಂಟ್ಗಳಲ್ಲಿ ಇರುವಂತಹ ಹಣವನ್ನು ಕೂಡ ಫ್ರೀಸ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈಗಾಗಲೇ ತನಿಖೆಯಲ್ಲಿ ಹನ್ನೊಂದು ಜನ ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. ಮಧ್ಯವರ್ತಿಗಳಾಗಿರ್ಬೋದು ಮತ್ತು ಈ ಪ್ರಕರಣದಲ್ಲಿ ಇನ್ವಾಲ್ವ್ಮೆಂಟ್ ಆಗಿರುವಂತಹ ಅನೇಕರು, ಪದ್ಮನಾಭ ಆಗಿರ್ಬೋದು ಮತ್ತು ಪರಶುರಾಮ ಆಗಿರ್ಬೋದು, ಇಂತಹ ವ್ಯಕ್ತಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ಇಡಿ ಅಧಿಕಾರಿಗಳೇನು ದಾಳಿ ಮಾಡಿದ್ದಾರಲ್ಲ, ಈ ತನಿಖೆಯಲ್ಲೂ ಕೂಡ ಮತ್ತಷ್ಟು ಸಾಕ್ಷ್ಯಾಧಾರಗಳು ಲಭ್ಯವಾಗುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು. ದಿವ್ಯಾ.
Thank you ಮಾಹಿತಿಗಾಗಿ ವಿಶ್ವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.